ಪ್ರತಿ ಟನ್ ಕಬ್ಬಿಗೆ 3,400 ರೂಪಾಯಿಗೆ ಕಬ್ಬು ದರ ಮಾಡಿದ್ದಕ್ಕಾಗಿ ರೈತರಿಂದ ಸನ್ಮಾನ. ಕರ್ನಾಟಕದಲ್ಲಿ ಅತಿ ಹೆಚ್ಚು 3,400 ರೂಪಾಯಿಗಳನ್ನು ನೀಡಿದ್ದಕ್ಕಾಗಿ ಸದಲಗಾ ನಗರದ ಪ್ರಗತಿಪರ ರೈತರು ಬೇಡಕಿಹಾಳ ವೆಂಕಟೇಶ್ವರ ವಿದ್ಯುತ್ ಯೋಜನೆಯ ಸಕ್ಕರೆ ಕಾರ್ಖಾನೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಸ್ವರೂಪ್ ಮಹಾಡಿಕ್ ಅವರನ್ನು ಸನ್ಮಾನಿಸಿದರು. ನಿಪ್ಪಾಣಿ ತಾಲೂಕಿನ ಬೇಡಕಿಹಾಳದಲ್ಲಿರುವ ವೆಂಕಟೇಶ್ವರ ವಿದ್ಯುತ್ ಯೋಜನೆಯ ಸಕ್ಕರೆ ಕಾರ್ಖಾನೆಯು ಪ್ರಸಕ್ತ ಕ್ರಷಿಂಗ್ ಋತುವಿಗೆ ಟನ್ಗೆ 3,400 ರೂಪಾಯಿಗಳ ಬೆಲೆಯನ್ನು ಘೋಷಿಸಿದ್ದರಿಂದ ಸದಲಗಾ ಪ್ರದೇಶದ ಕಬ್ಬು ರೈತರು ತೃಪ್ತಿ ವ್ಯಕ್ತಪಡಿಸುತ್ತಿದ್ದಾರೆ. ಇಂದು ಸದಲಗಾ ನಗರದ ಪ್ರಗತಿಪರ ರೈತರು ಕಾರ್ಖಾನೆ ಸ್ಥಳಕ್ಕೆ ತೆರಳಿ ಕಾರ್ಯನಿರ್ವಾಹಕ ನಿರ್ದೇಶಕ ಸ್ವರೂಪ್ ಮಹಾಡಿಕ್ ಅವರನ್ನು ಶಾಲು ಹೊದಸಿ, ಶ್ರೀಫಲ ಮತ್ತು ಪುಷ್ಪಗುಚ್ಛ ನೀಡಿ ಸನ್ಮಾನಿಸಿದರು. ಇದರಲ್ಲಿ ಅನಿರುದ್ಧ ಪಾಟೀಲ, ಗಜಭಾವು ಪಾಟೀಲ, ಸಂಜಯ್ ಪಾಟೀಲ, ಮಹಾವೀರ್ ಉದ್ಗಾಂವೆ, ಅಭಯ್ ಪಾಟೀಲ, ಪತ್ರಕರ್ತರಾದ ಅಣ್ಣಾಸಾಹೇಬ್ ಕದಂ, ತಾತ್ಯಾಸಾಹೇಬ್ ಕದಂ, ರಮೇಶ್ ಮಾನೆ, ಪ್ರತೀಕ ಕದಂ, ಮಹಾವೀರ ಮಜಣ್ಣನವರ, ಪ್ರವೀಣ್ ಪಾಟೀಲ, ಮಯೂರ ತವನಕ್ಕೆ, ಜನಾರ್ದನ್ ಹಿಂಗಾಲಜೆ, ಪಿರಗೌಡ ಪಾಟೀಲ, ಸಂಜು ಕಾಯಕುಲ್ಲೆ, ಸುಕುಮಾರ ಉಗಾರೆ, ವಿಜಯ ಹಣಬರ, ಸೂರಜ್ ಮಧಾಳೆ, ಸುರೇಶ್ ಪಡಲಾಳೆ, ಬಾಳಾಸಾಹೇಬ್ ವಾಘೆ, ಪೋಪಟ್ ಉದ್ಗಾಂವೆ, ಅನಿಲ್ ಡೆಕ್ನವರ್ ಮೊದಲಾದವರು ಸೇರಿದಂತೆ ಹಲವು ರೈತ ಬಾಂಧವರು ಉಪಸ್ಥಿತ. ಪ್ರತಿನಿಧಿ ಅಣ್ಣಾಸಾಹೇಬ್ ಕದಂ.